ನಮಸ್ಕಾರ ಎಲ್ಲರಿಗೂ, welcome to Radha's vlog. ಇವತ್ತು ನಾನು savanadurgaದಲ್ಲಿರುವಂಥ ಆಂಜನೇಯನ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಇದು ಸಾವಂದಿ ವೀರಭದ್ರಸ್ವಾಮಿ ದೇವಸ್ಥಾನದ ಪಕ್ಕನೇ ಇದೆ. savanadurgaಕ್ಕೆ ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡಿದವರು ಹಾಗೆ ಇಲ್ಲಿ ವೀರಭದ್ರಸ್ವಾಮಿ ದರ್ಶನ ಕೂಡ ಮಾಡ್ತಾರೆ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಆಂಜನೇಯನ ದೇವಸ್ಥಾನ ಕೂಡ ಇದೆ. ವೀರಭದ್ರಸ್ವಾಮಿ ದೇವಸ್ಥಾನದ ಪಕ್ಕದಿಂದಾನೇ ಹಾಗೆ ನಡ್ಕೊಂಬಂದ್ರೆ ಈ ದೇವಸ್ಥಾನ ಅಲ್ಲೇ ಕಾಣುತ್ತೆ. ನಾವು ವೀರಭದ್ರಸ್ವಾಮಿ ದೇವಸ್ಥಾನದಲ್ಲಿ ಊಟ ಮುಗಿಸಿ ಆಂಜನೇಯನ ದೇವಸ್ಥಾನದ ಕಡೆ ಹೊರಟ್ವಿ. ಇದು ತುಂಬ ಹಳೆ ಮತ್ತು ಪ್ರಾಚೀನ ಕಾಲದ ದೇವಸ್ಥಾನ. ದೇವಸ್ಥಾನದ ಕಡೆ ಹೋಗ್ತಿದ್ದಾಗೆ ಅಲ್ಲೇ ನಿಮ್ಗೊಂದು ಕಲ್ಯಾಣಿ ಕೂಡ ಸಿಗುತ್ತೆ. ಪಕ್ಕದಲ್ಲೇ ಒಂದು ಬಾವಿ ಕೂಡ ಇದೆ. ಈ ದೇವಸ್ಥಾನಕ್ಕೆ ಹೋಗ್ತಿದ್ದಾಗೆ ಇಲ್ಲಿ ವಾನರ ಸೇನೆಯ ಒಂದು ದೊಡ್ಡ ಗುಂಪೇ ಇದೆ. ನೋಡಿ, ಇದೇ ಆಂಜನೇಯನ ದೇವಸ್ಥಾನ. ತುಂಬ ಹಳೆಯ ಹಾಗೂ ಪ್ರಾಚೀನ ಕಾಲದ ಥರನೇ ಕಾಣುತ್ತೆ. ನಾವು ಹೋಗೋ ಅಷ್ಟೊತ್ತಿಗಾಗಲೇ ಲೇಟ್ ಆಗಿತ್ತು. 2 ಗಂಟೆಗೆಲ್ಲ ದೇವಸ್ಥಾನ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಬೇಗ ಹೋದರೆ ಬೇಗ ದರ್ಶನ ಆಗುತ್ತೆ.
ಇಳಿಸಿದ ಅಸುರ ಪತಿಯ ಗರ್ವ.
ಮರಬುಡದ ಗಿಡದ ಮೇಲೆ
ಕಪಿರಾಯನಿವನ ಲೀಲೆ.
ಹೊಂಬಾಳೆ ಮಾವು ಸೀಬೆ ಇವನ ಕೊರಳಿಗೆ ಮಾಲೆ. ರಾಮನ ಭಂಟ ಊರಿಗೆ ನೆಂಟ.
ಸಾಗರ ಗುಂಟ.
ನೀವು ಕೂಡ savanadurgaಕ್ಕೆ ಹೋದಾಗ ಮಿಸ್ ಮಾಡದೆ ಈ ಪ್ಲೇಸ್ನ ಒಂದ್ಸರಿ ವಿಸಿಟ್ ಮಾಡಿ. Thanks for watching Radha's vlog.